ಆತ್ಮೀಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಮಾಡಿ. ಬಹುಶಃ ಜನವರಿ ಇಪ್ಪತ್ತೆರಡು ವಿಶ್ವದ ಅತ್ಯಂತ ಬಹುದೊಡ್ಡ ದಿನ, ಅದು ಭಾರತಕ್ಕೆ ಅಂತೂ ಐತಿಹಾಸಿಕ ದಿನ. ಐದುನೂರು ವರ್ಷಗಳ ಕನಸು ನನಸಾದಂಥ ದಿನ. ಅಯೋಧ್ಯೆ ಶ್ರೀರಾಮನ ಜನ್ಮಭೂಮಿಯಲ್ಲಿ, ಅಂದ್ರೆ ಅಯೋಧ್ಯೆಯಲ್ಲಿ ಶ್ರೀರಾಮನ ಮಂದಿರ ಲೋಕಾರ್ಪಣೆ ಆಗಿದ್ದು, ಈ ಹಿನ್ನೆಲೆಯಲ್ಲಿ ಸಾಕಷ್ಟು ಜನ ಬಹಳಷ್ಟು ಹರ್ಷವನ್ನು ವ್ಯಕ್ತಪಡಿಸಿದ್ದಾರೆ. ದೊಡ್ಡ ದೊಡ್ಡ ವ್ಯಕ್ತಿಗಳು ಎಲ್ಲ ಮಾಡ್ತಾ ಇರ್ತಾರೆ, ಓ ಖುಷಿ, ಅವ್ರ ಕೊಡುಗೆ, ದಾನ ಧರ್ಮ ಇವೆಲ್ಲ. ಆದ್ರೆ ಏನೂ ಇಲ್ಲ ಅಂದ್ರೆ ಬಸವಣ್ಣ ಹೇಳ್ತಾನಲ್ಲ, ನನ್ನ ಕಾಲೇ ಕಂಬ ಶಿರವೇ ಕಳಸ ಅಂತ, ಈ ದೇಹವೇ ದೇಗುಲ ಅಂತ. ಹಂಗೆ ಯಾಕಂದ್ರೆ ನನ್ನ ಹತ್ರ ಏನಿಲ್ಲ, ಉಳ್ಳವರು ಕೊಡೋರಲ್ಲ, ಇದ್ದವರೆಲ್ಲ ಕೊಡ್ತಾರೆ, ಅದೇ ಇಲ್ದವರು ತನ್ನ ದೇಹವನ್ನ ದಣಿಸ್ಕೊಂತಾರೆ. ಅಂಥದ್ದೊಂದು ಘಟನೆ ನಮ್ಮ ಗದಗ ಜಿಲ್ಲೆಯ ಗಾಂಧಿ ಅಂತ ನಾವು ಹೇಳ್ತೀವಿ, ಆಧುನಿಕ ಗಾಂಧಿ ಅಂತ ಹೇಳ್ತೀವಿ. ಅವರು ಮುತ್ತಣ್ಣ ತಿರ್ಲಾಪುರ್ ಅಂತ, ಗದಗ ಜಿಲ್ಲೆಯ ರೋಣ ತಾಲೂಕು ಕರ್ಕಿಕಟ್ಟಿ ಗ್ರಾಮದವರು. ಅವ್ರಿಗೆ ವಯಸ್ಸು ಐವತ್ನಾಲ್ಕು, ಉದ್ಯೋಗ ಏನಿಲ್ಲ, ಅಂದ್ರೆ ದುಡಿಬೇಕು ತಿನ್ಬೇಕು. ಅವತ್ತಿನ ವ್ಯವಸ್ಥೆ ಅಷ್ಟೊಂದು ಅತ್ಯಂತ ವಾಸ್ತವಿಕ ಸ್ಥಿತಿ ಅವ್ರದ್ದಿದೆ. ಆದ್ರೆ ಅವರು ಮಾಡಿದ ಸಾಧನೆ ಏನು ಅಂದ್ರೆ, ಭಕ್ತಿ ಅಂದ್ರೆ ಅದೊಂದು ದೊಡ್ಡ ಶಕ್ತಿ. ಅಲ್ಲಿ ಏನೋ ಒಂದು ಅಗಾಧವಾದಂತ ಒಂದು ವ್ಯವಸ್ಥೆ ಇರ್ತದೆ. ಆ ಅದಕ್ಕೆ ಕಾರಣ ಏನು ಅಂತ ಕೇಳಿದ್ರೆ, ಶ್ರೀರಾಮನ ಮೇಲಿಟ್ಟಂತ ಪ್ರೀತಿ. ನನ್ನ ದೇಹವನ್ನ ದಂಡಿಸ್ಕೊಂಡು ನಿನ್ನನ್ನ ನಾನು ನೋಡ್ತೇನೆ, ನಿನ್ನ ಜೊತೆಗೆ ನಾನು ಇರ್ತೇನೆ, ನಿನ್ನ ಸೇವೆ ಮಾಡ್ತೇನೆ, ನಿನ್ನ ಬಗ್ಗೆ ಪ್ರಚಾರ ಮಾಡ್ತೇನೆ, ಜಾಗೃತಿ ಮೂಡಿಸ್ತೇನೆ, ಯುವಕರ ಬಗ್ಗೆ ಯುವಕರಲ್ಲಿ ಭಕ್ತಿಯನ್ನ ಹುಟ್ಟಿಸ್ತೇನೆ. ಹಿಂಗೊಂದು ಕನಸು, ಒಂದು ವಿಚಾರ ಇಟ್ಕೊಂಡು ಸುಮಾರು ಮೂವತ್ತೊಂಬತ್ತು ದಿನಗಳ ಕಾಲ ಎರಡು ಸಾವಿರ ಕಿಲೋಮೀಟರ್ ಅವ್ರ ಗ್ರಾಮದಿಂದ ಅಯೋಧ್ಯೆವರೆಗೆ ಸುಮಾರು ಮೂವತ್ತೊಂಬತ್ತು ದಿನ ಎರಡು ಸಾವಿರ ಕಿಲೋಮೀಟರ್ ನಡ್ಕೊಂಡು ಹೋಗಿ ಪಾದಯಾತ್ರೆ ಮಾಡಿ ಅಯೋಧ್ಯೆಗೆ ಹೋಗಿ ಶ್ರೀರಾಮನ ದರ್ಶನ ತಗೊಂಡು ಜನಜಾಗೃತಿ ಮಾಡಿದಂತ ಮುತ್ತಣ್ಣವರು ಇವತ್ತು ನಮ್ಮ ಆಸ್ಕ್ ನ್ಯೂಸ್ ಸ್ಟುಡಿಯೋಕ್ಕೆ ಬಂದಿದ್ದಾರೆ. ಅವರನ್ನ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಮಾಡ್ತೇವೆ ಸರ್.
ನಮಸ್ಕಾರ ಸರ್. ನಮಸ್ಕಾರ ನಮಸ್ಕಾರ
ಮುತ್ತಣ್ಣವರು, ಏನು ನಿಮ್ಗ ಏನು ಇಲ್ಲಿಂದ ಅಯೋಧ್ಯಕ್ಕೆ ಹೋಗೋದಂದ್ರೆ ಅಷ್ಟು ಸಾಮಾನ್ಯ ಅಲ್ಲ. ಆದ್ರೆ ಏನ್ ನಿಮ್ಮ ಉದ್ದೇಶ ಏನಿತ್ತು, ಯಾಕಿದು ಬಂತು, ಹೋಗ್ಬೇಕು ನಾನು ಹಿಂಗೆ ಅಂತ?
ನಮಸ್ಕಾರ ಸರ್. ಒಳ್ಳೆಯ ಪ್ರಶ್ನೆ ಕೇಳಿದ್ರಿ. ನಿಮಗೆ ಮೊದಲು ಮೊದಲನೇದಾಗಿ ಎಲ್ಲ ಮಾಧ್ಯಮದವರಿಗೆ ಶ್ರೀರಾಮ ಮಂದಿರ ಉದ್ಘಾಟನೆಯ ಜನ್ಮ ಪ್ರಾಣ ಪ್ರತಿಷ್ಠಾನ ಉದ್ಘಾಟನೆ ನಿಮಿತ್ತವಾಗಿ ಎಲ್ಲಾ ಮಾಧ್ಯಮದ ಬಳಗಕ್ಕೆ ಮೊದಲು ನನ್ನ ಅನಂತ ಅನಂತ ವಂದನೆಗಳು. ನಿಮ್ಮ ಕೂಡ ನಿಮ್ಮ ಹೆಸರು ಅನಂತ ಇದೆ, ಕಾರ್ಕಳ ಇದೆ, ನಿಮಗೆ ಅನಂತ ಅನಂತ ಕೋಟಿ ವಂದನೆಗಳು. ಆ ಏನು ವಿಶೇಷ ಯಾತ್ರೆ ಅಂತಂದ್ರೆ, ನಮ್ಮ ದೇಶದೊಳಗ ನಾವೆಲ್ಲ ಸಾಕಷ್ಟು ದೀಪಾವಳಿ ಆಚರಣೆ ಮಾಡ್ತಿದ್ವಿ, ನವೆಂಬರ್ ಆಚರಣೆ ಮಾಡ್ತಿದ್ವಿ, ಇನ್ನು ಬೇರೆ ಸಾಕಷ್ಟು ನಮ್ಮ ಎಲ್ಲ ಹಬ್ಬಗಳನ್ನು ಮಾಡ್ತಿದ್ವಿ.
ರಾಷ್ಟ್ರೀಯ ಹಬ್ಬಗಳನ್ನ ಮಾಡ್ತೀವಿ. ಓಕೆ,
ಅದರ ಜೊತೆಗೆ ಇವತ್ತ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರು ಕಂಡಂತ ಕನಸು ಏನಿತ್ತಂದ್ರ ರಾಮರಾಜ್ಯ ಆಗ್ಬೇಕಂತ ಇತ್ತು ಅವ್ರದ್ದು ಕೂಡ.
ಎಸ್,
ಅವರದ್ದು ರಾಮರಾಜ್ಯ ಆಗ್ಬೇಕನ್ನೋ ಸಂಕಲ್ಪನೆ ಇತ್ತು. ಆ ದಿಶೆಯಲ್ಲಿ ಈ ದೇಶ, ಈ ಜನ, ಈ ಸಮಾಜ, ಈ ನಾಡು ನಮ್ಗೆ ಏನ್ ಕೊಡ್ತಾರ, ಏನ್ ಮಾಡ್ತಾರ ಅನ್ನೋದಕ್ಕಿಂತ ಪ್ರಶ್ನೆಕ್ಕಿಂತ ನಾವು ಏನಾದ್ರೂ ಒಂದಿಷ್ಟು ಯುವ ಪೀಳಿಗೆಗೆ, ಇಂದಿನ ಜನಾಂಗಕ್ಕೆ ಏನಾದ್ರೂ ಒಂದಿಷ್ಟು ಕೊಟ್ಟು ಹೋಗ್ಬೇಕಲ್ಲ. ಕೊಟ್ಟು ಹೋಗುವ ಪ್ರಪಂಚಕ್ಕೆ ಬಿಟ್ಟು ಹೋಗೋದೇ ಬಹಳಷ್ಟು. ಇದು ನನ್ನ ಮಾತಲ್ಲ, ನಡೆದಾಡುವ ದೇವರು ತ್ರಿವಿಧ ದಾಸೋಹ ಯೋಗಿ ಶ್ರೀ ಶ್ರೀ ಶಿವಕುಮಾರ್ ಸ್ವಾಮೀಜಿಯವರು ಹೇಳಿದಂತ ಅದ್ಭುತವಾದ ದಿವ್ಯ ನುಡಿ ಇದು.
ಓಕೆ
ಈ ಇನ್ನೊಬ್ಬರು ಹೇಳಿದರೆ ಜ್ಞಾನಯೋಗಿ ಬಿಜಾಪುರ ಸಿದ್ದೇಶ್ವರ ಶ್ರೀಗಳು ಹೇಳ್ತಾ ಇದ್ದಾರೆ, ಈ ಪ್ರಪಂಚದಲ್ಲಿ ಒಳ್ಳೇದನ್ನೆಲ್ಲ ಹೇಳಿ ಆಗಿದೆ, ಉಳಿದಿರೋದು ಆಚರಣೆ ಮಾತ್ರ ಅಲ್ಲ.
ಓಕೆ
ಅದಕ್ಕೆ ನಾವು ಆಚರಣೆ ಮಾಡ್ಲೇಬೇಕಲ್ಲ ಕಡ್ಡಾಯವಾಗಿ ಪ್ರತಿಯೊಬ್ಬರು ಎಚ್ಚೆತ್ಕೊಂಡು. ಆ ದಿಶೆಯಲ್ಲಿ ಶನಿವಾರ ಒಂಬತ್ತನೇ ತಾರೀಕು ಆ, ಡಿಸೆಂಬರ್ ತಿಂಗಳ ಕರ್ಕಿಕಟ್ಟಿಯಿಂದ ಹೋಗುವ ಒಂದು ಸಂಕಲ್ಪವನ್ನ ದೃಢ ನಿರ್ಧಾರ ಮಾಡಿದೆ. ಗಟ್ಟಿ ಮನಸ್ಸು ಮಾಡಿ ಇದು ಎದ್ರನು ಹೋಗ್ಬೇಕು, ಬಿದ್ರನು ಹೋಗ್ಬೇಕು, ಶ್ರೀರಾಮನ ಪಾದವನ್ನ ಮುಟ್ಟಿ ಸ್ಪರ್ಶ ಮಾಡಿ ನಾನು ಇಡೀ ಜಗತ್ತಿಗೆ ಒಳ್ಳೇದನ್ನ ಬಯಸಿಸ್ಬೇಕು, ಇಡೀ ಜಗತ್ತಿಗೆ ಒಳ್ಳೇದಾಗ್ಬೇಕಂತ ಸಂಕಲ್ಪ ಇಟ್ಕೊಂಡು ಯಾತ್ರೆಯನ್ನ ಆರಂಭ ಮಾಡಿದೆ ಸರ್.
ಹ್ಮ್ ಹಾ, ಎಷ್ಟು ದಿವಸಗಳ ಕಾಲ ಹೋದ್ರಿ, ಏನು ಎಂತ?
ಆ ಅದೇ ಸರ್, ನಾನು ಮೂವತ್ತೊಂಬತ್ತು ದಿವಸ ನಿರಂತರವಾಗಿ ನಡೆದು ಶ್ರೀರಾಮನ ಪ್ರಭುವಿನ ಅದು ಒಂದು ಅಯೋಧ್ಯ ಪುಣ್ಯ ಕ್ಷೇತ್ರ ರಾಮ ಜನ್ಮಭೂಮಿ ಇದೆಯಲ್ಲ, ಆ ಭೂಮಿಗೆ ಹೋದ ತಕ್ಷಣ ನಾನು ಸಾಷ್ಟಾಂಗ ನಮಸ್ಕಾರ ಮಾಡಿದೆ.
ಹಾ ಹ್ಮ್
ಜನವರಿ ಹದಿನೇಳನೇ ತಾರೀಕಿಗೆ ಸಾಯಂಕಾಲ ಆರು ಗಂಟೆಗೆ ಹೋಗಿ ತಲುಪಿದ್ರೆ ನಾನು.
ಓಕೆ, ಏನು ನಿಮ್ಮ ಅನುಭವ ಏನು, ಏನು ಸಹಕಾರ ಕೊಟ್ರು? ಎರಡು ಸಾವಿರ ಕಿಲೋಮೀಟರ್ ಸಾಮಾನ್ಯ ಅಲ್ಲ ಅದು. ನಿಮ್ಮ ಆಹಾರ ಏನು, ವ್ಯವಸ್ಥೆ ಏನು, ನಿಮ್ಮ ಆರ್ಥಿಕ ಸ್ಥಿತಿ ಏನು, ಜನರ ಸ್ಪಂದನೆ ಏನು?
ಅದಕ್ಕೆ ಒಂದ್ ಮಾತು ಹೇಳ್ತೀನಿ, ಬಹಳ ಇಷ್ಟ ಪಡ್ತದೆ ನಿಮ್ ಪ್ರಶ್ನೆಗೆ, ಬಹಳ ಖುಷಿ ಆಯ್ತು. ಏನ್ ಬಹಳ ಹೆಮ್ಮೆಯಿಂದ ಹೇಳ್ಬೇಕು ಈ ಪ್ರಶ್ನೆಗೆ. ಈ ದೇಶ, ಈ ಸಮಾಜ, ಈ ನಾಡು ಏನ್ ಕೊಟ್ಟಿದೆ ಅಂತ ಆಗ್ಲೇನೆ ಪ್ರಶ್ನೆ ಮಾಡ್ಬೇಡ ಅಂತ ನಿಮ್ಗೆ ಹೇಳಿದೇನೆ. ಆದ್ರೆ ಜನ ನಮ್ಮ ಭಾರತ ದೇಶದಲ್ಲಿ ಇನ್ನೂ ಈ ತರ ಇದ್ದಾರೆ. ಇದು ಬಸವರ್ ಹನ್ನೆರಡನೇ ಶತಮಾನದ ಬಸವಾದಿ ಶಿವಶರಣರ ನಾಡು, ಸಾಧು ಸಂತುಷ್ಟರ ನಾಡು, ಪರಮ ಪೂಜ್ಯರ ನಾಡು, ಅನೇಕ ದಾರ್ಶನಿಕರ ನಾಡು, ಸಾಧಕರ ನಾಡು. ಈ ದೇಶ ಅಂದ್ರ ಸಂಭ್ರಮ ಪಡ್ಬೇಕು. ನಮ್ಮ ದೇಶದಂತ ದೇಶ ಇನ್ನು ಎಲ್ಲಿ ಇಲ್ಲ ಇಲ್ಲ ಜಗತ್ತಿನಲ್ಲೇ ಇಲ್ಲ. ಅಂತ ಒಂದು ಆ, ಪವಿತ್ರವಾದ ಸ್ಥಳದಲ್ಲಿ ನನಗೆ ಹೋಗುವಂತ ಮಾರ್ಗದಲ್ಲಿ ಸಾಕಷ್ಟು ಫೋನ್ ಮಾಡ್ತಿದ್ರು ನನಗೆ.
ಹ್ಮ್
ಸಾಕಷ್ಟು ಜನ, ತುಂಬಾ ಜನ ಮಾಡಿದ್ದಾರೆ.
ಹ್ಮ್
ನಮ್ಮ ನವಲೇಕರ್ ಸರ್ ಇರ್ಬೋದು, ಪ್ರದೀಪ್ ಗೌಡ್ರು ಇರ್ಬೋದು, ಬಾಕಳೆ ಸರ್ ಇರ್ಬೋದು, ಧರ್ಮೇಂದ್ರ ಇಟಿಗೆ ಅವ್ರು ಇರ್ಬೋದು, ಪರಶುರಾಮ್ ಜೋಗಿ ಅವ್ರ ಇದ್ದಾರೆ ನನ್ನ ಆತ್ಮೀಯ ಸ್ನೇಹಿತ. ಎರಡು ತಾಸು ಮಾತಾಡಿದ ಪುಣ್ಯಾತ್ಮ.
ಹ್ಮ್
ನಮ್ಮ ಗ್ರಾಮದಲ್ಲಿ ಕೂಡ ಸಾಕಷ್ಟು, ನಮ್ಮ ಗ್ರಾಮದ ಕರ್ಕಿಗಟ್ಟಿ ಗ್ರಾಮದವರು ಸಾಕಷ್ಟು ಮಾಡಿದ್ದಾರೆ. ನನ್ನ ಕಿರೇಶ್ವರ ಗ್ರಾಮ ಹುಟ್ಟಿದವರು.
ಅಲ್ಲ, ನೀವು ಹೋಗ್ತಾ ಹೋಗ್ತಾ ಜನ ಎಷ್ಟು?
ಅಲ್ಲ, ಅದನ್ನೇ ಎಲ್ಲ ಅನುಭವಗಳನ್ನು ಹಚ್ಕೋತಾ ಇದ್ದೀನಿ.
ಹ್ಮ್ ಓಕೆ ಓಕೆ
ಈಗ ಒಟ್ಟಾರೆ ಅನುಭವಗಳ ಹಚ್ಕೋತಾ ಬರ್ತಾ ಇದ್ದೀನಿ. ಆ ನಂದು ಹುಬ್ಬಳ್ಳಿ ತಾಲೂಕು, ಧಾರವಾಡ ಜಿಲ್ಲೆ, ಕಿರೇಶ್ವರ ಗ್ರಾಮ, ಹುಟ್ಟಿ ಬೆಳೆದಂತ ಊರು.
ಓಕೆ ಓಕೆ
ಯಾಕಂದ್ರ ರಾಮನ ಜನ್ಮಭೂಮಿ ಹೆಂಗ್ ನಾವು ನೆನಪಿಸ್ಕೊತೇವಲ್ಲ, ನನಗೂ ಜನ್ಮ ಕೊಟ್ಟ ಭೂಮಿ ಭೂಮಿ ಅದು ಊರು ಕಿರೇಶ್ವರ, ಅದನ್ನು ನೆನಪಿಸ್ಕೋಬೇಕಲ್ಲ.
ಹಾ ಓಕೆ
ಅಲ್ಲಿ ಕೂಡ ಬಹಳಷ್ಟು ಜನ ಫೋನ್ ಮಾಡಿದ್ದಾರೆ ಊರವ್ರು.
ಹಾ
ಆಮೇಲೆ ದಾರಿಯಲ್ಲಿ ಹೋಗುವಾಗ ಎಲ್ಲರೂ ಸಹಕಾರ ಕೊಟ್ಟಿದ್ದಾರೆ, ಸ್ಫೂರ್ತಿ ಕೊಟ್ಟಿದ್ದಾರೆ. ನನ್ನ ನಡೆಯುವ ಪಾದಗಳಕ್ಕಿಂತ ನನ್ನನ್ನು ಆಶ್ರಯಿಸಿ ಉಣಿಸಿ ತಿನಿಸಿ ಹೆಜ್ಜೆ ಹೆಜ್ಜೆಗೂ ನಡೆಸಿ ಶ್ರೀರಾಮ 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 ಅಂತ ಎರಡು ಅಕ್ಷರಗಳನ್ನು ಶಕ್ತಿ ತುಂಬಿದಾರಲ್ಲ.
ಓಕೆ.
ನಾನು ಕೂಡ ಹರೇ ಕೃಷ್ಣ ಹರೇ ರಾಮ ಹರೇ ಕೃಷ್ಣ ಹರೇ ರಾಮ ಅಂತ ಹೋಗ್ತಿದ್ನಲ್ಲ, ಅದಕ್ಕೆ ಇವೆರಡು ಮಂತ್ರ ಸಾಕಲ್ಲ ನಮ್ಮ ಜೀವನ ಬದಲಾವಣೆಗೆ. ಆ ಇದ್ ಯಾಕೆ ಬದಲಾವಣೆ ಆಗ್ತಿತ್ತು ಅಂತಂದ್ರೆ, ನಾನು ಒಂದು ಕತೆ ಕೇಳ್ತಿದ್ದೇನೆ, ನೆನಪಿಸ್ಕೊತೀನಿ, ಅದನ್ನ ಹೇಳಬೇಕಾಗ್ತದೆ ಈ ಸಂದರ್ಭದಲ್ಲಿ. ಆ ಕಡಿ ಬಡಿ ಹೊಡಿ ಅಂತ ಒಬ್ಬ ಅಂಗುಲಿ ಮಾವಲ ಅಂತ ಅನ್ನೋ ಒಬ್ಬ ವ್ಯಕ್ತಿ ಎಷ್ಟೊಂದು ಎರಡು ಅಕ್ಷರದಿಂದ ಬದಲಾವಣೆ ಆಗ್ತದಲ್ಲ, ಅವ ಮಾಡಿದ ಪಾಪಗಳಿಗೆ ಯಾರು ಭಾಗಿ ಆಗ್ತಾರೇನಪ್ಪ ನಿನ್ನ ಕೇಳ್ಬಾರ್ದ ನಾರದ ಮುನಿ ಋಷಿಗಳು ಕೇಳ್ತಾರ. ಅವಾಗ ಮನೆಗೆ ಹೋಗಿ ಕೇಳ್ತಾನೆ, ಯಾರಾಗಲ್ಲ ನಿನ್ನ ಏನ ಅನ್ಭವಿಸ್ಕೋತಾರ. ಅದಕ್ಕೆ ಬಂದು ಸಾಷ್ಟಾಂಗ ಮಾಡ್ತಾನ ನಾರದ ಋಷಿಗಳಿಗೆ. ಅವಾಗ ಅವ್ರು ಹೇಳ್ತಾರ, ನಾನು ಇದನ್ನ ಕಳ್ಕೊಬೇಕಂದ್ರೆ ಏನ್ ಮಾಡ್ಬೇಕಂತ ಕೇಳ್ತಾನ. ಏನಿಲ್ಲಪ್ಪ, ರಾಮ್ ನಾಮ್ ಜಪ ಮಾಡಂತಾರ. ಅವಾಗ ನನ್ಗೆ ಅನ್ನಕ್ ಬರಗ್ಲಿಲ್ಲ, ಏನ್ ಮಾಡ್ಬೇಕಂತಾನ. ಆ ಮರ ಈ ಮರ, ಆ ಮರ ಈ ಮರ, ಆ ಮರ ಈ ಮರ, ಆ ಮರ ಈ ಮರ, ರಾಮ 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 ಅಂತ ಹೇಳಿ ದೊಡ್ಡ ತಪಸ್ಸನ್ನ ಮಾಡಿ ಇವತ್ತು ಶ್ರೀರಾಮ ದರ್ಶನಂ ಒಂದು ಒಳ್ಳೆ ಅದ್ಭುತ ಗ್ರಂಥವನ್ನ ಬರೆದ್ರಲ್ಲ ಅಂತ ಪುಣ್ಯಾತ್ಮರ. ಮತ್ ಇನ್ ಎಂತ ಭಾಗ್ಯ ಬೇಕ್ರಿ. ನಾವು ಕೊನೆ ಪಕ್ಷ ಎರಡ್ ಸಾವಿರ ಕಿಲೋಮೀಟರ್ ಯಾಕೆ ನಡಿಬಾರ್ದ್ರಿ? ರಾಮನಾಮನ ಸ್ಮರಣೆಯಲ್ಲಿ ನಡೀತಾ ಹೋದ್ರೆ ನಮ್ಮ ಜೀವನವೇ ಪಾವನ. ಅದಕ್ಕ ನಮ್ಮ ನವಲೇಕರ್ ಒಂದ್ ಮಾತು ಹೇಳಿದ್ರೆ ನಂಗೆ, ಜಯ ಜಯ ರಾಮ ಸೀತಾರಾಮ್, ಜಯ ಜಯ ರಾಮ ಸೀತಾರಾಮ್, ದೋ ಅಕ್ಷರ ಕಾ ಪ್ಯಾರ ನಮ್ಮವ್ರು ಹೇಳ್ಕೊಟ್ರೆ, ಅದ್ರ ಜೊತೆಗೆ ಚಲನೆ ಕಾ ರಸ್ತಾ ಪಾವನ ರಾಮ ಅಂತ ನಾನು ಒಂದಿಷ್ಟು ಕೂಡಿಸ್ಕೊಂಡೆ. ಯಾಕಂದ್ರೆ ಅದು ಪರಿವರ್ತನೆ ಜಗದ ನಿಯಮ. ಅದಕ್ಕೆ ಶಕ್ತಿ ಬಹಳ ದೊಡ್ಡದಿದೆ. ಇಡೀ ದೇಶವೇ ಸಂಭ್ರಮ ಪಡ್ತಾ ಇತ್ತು, ಬಹಳ ಖುಷಿ ಆಯ್ತು. ಇಪ್ಪತ್ತ ಎರಡನೇ ತಾರೀಕು ಜನವರಿ ಅಯೋಧ್ಯದಲ್ಲಿ ಎಂತ ಸಂಭ್ರಮ ಸಡಗರ ಆಚರಣೆ, ಕಣ್ ತುಂಬಾ ನೋಡ್ಕೊಳಕ ಎಷ್ಟ್ ಎರಡ್ ಕಣ್ ಸಾಲದು, ಎಂತ ಖುಷಿ ರೀ. ಏನು ರಾಮನ ಸ್ವರ್ಗ. ನನಗಂಕರ ಪಾದಯಾತ್ರೆ ಮಾಡಿದಕ್ಕೆ ಜೀವನ ಸ್ವಾರ್ಥ ಅಂತ ಹೇಳ ಬಯಸ್ತೇನೆ. ದಾರಿಯಲ್ಲಿ ಪ್ರಯಾಗ್ರಾಜ್ದೊಳಗ ಅವ್ರ ಹೆಸರು ನಿರ್ವಾಸ್ ದ್ವಿವೇದಿ, ಅಡ್ವೊಕೇಟೆಡ್ ಹೈಕೋರ್ಟ್ ವಕೀಲರು. ಆ ಪುಣ್ಯಾತ್ಮ ಆ ತ್ರಿವೇಣಿ ಸಂಗಮದೊಳಗ ನಾನು ಸ್ನಾನ ಮಾಡಕ್ ಹೋಗಿದ್ದೆ. ಆ ಸಂದರ್ಭದಲ್ಲಿ ಅವ್ರು ಭೇಟಿಯಾದ್ರು ಅಚಾನಕ್ ಆಗಿ. ಆ ನಿಮ್ಗೆ ಏನ್ ಸಮಸ್ಯೆ ಆಗಿದೆ ಅಂತ ಇವ್ರು, ಇಲ್ಲ ಸರ್ ನಾನು ಮಲಗ್ಬೇಕಾಗಿದೆ ಹಿಂಗಾಗಿತ್ತಂದೆ. ನಾನು ನಿಮ್ ಜೊತೆ ಇದ್ದೇನೆ, ಚಿಂತೆ ಮಾಡ್ಬೇಡ್ರಿ, ನಿಮ್ಗೆ ಏನೇನ್ ವ್ಯವಸ್ಥೆ ಮಾಡ್ಬೇಕು ನಾನು ಮಾಡ್ತೀನಿ ಅಂತ ಮನೆ ಕರ್ಕೊಂಡೋಗಿ ಬೆಚ್ಚಗ ಗಾದಿ ಹಾಕಿ ಎರಡ್ ರಗ್ ಹೊಚ್ಚಿ ಮಲಗಿಸಿ ಮತ್ತೆ ನನಗ ಎಲ್ಲ ಪ್ರಸಾದ ಕೊಟ್ನಲ್ಲ, ಅವ್ರನ್ನೇ ನೆನೆಸ್ಬೇಕು. ಇನ್ನು ಅಂತ ಮಹಾತ್ಮರ ದಾರಿ ಉದ್ದಕ್ಕೂ ಸಾಕಷ್ಟು ಮಾಡಿದ್ದಾರೆ, ನನ್ಗೆ ಎಲ್ಲರೂ ಹೊಡ್ಸ್ ನಡೆಸಿದ್ದಾರೆ. ಒಟ್ಟು ಈ ಯಾತ್ರೆನ ಮರೆಯಬಾರ್ದು.
ಹ್ಮ್ ಈಗ ನಿಮ್ಮ ಅಯೋಧ್ಯೆಗೆ ಹೋದ್ರಲ್ಲ, ರಾಮನ್ನ ನೋಡಿದ್ರಾ ಇಲ್ಲ?
ಅದಕ್ಕೆ ಸರ್ ಓ ನಾನು ಇಪ್ಪತ್ತೊಂದು ಇಪ್ಪತ್ತೆರಡು ಎಲ್ಲಿ ಹೋಗ್ಲಿಲ್ಲ.
ವ- ಗುಡಿ ಗರ್ಭಗುಡಿ ಒಳಗೆ ಹೋದ್ರ? ಹ್ಮ್. ಹ್ಮ್.
ಆ, ಒಟ್ಟು ಅಲ್ಲಿ ಇಲ್ಲ ಸುತ್ತಾಡ್ತಿದ್ದೆ, ನೋಡ್ತಿದ್ದೆ. ಆಮೇಲೆ ಇಪ್ಪತ್ತ್ ಮೂರಕ್ಕೆ ಏನಿತ್ತಲ್ಲ, ಬೆಳಿಗ್ಗೆ ಬೆಳಗಿನ ಜಾವ ಐದು ಗಂಟೆಗೆ ಎದ್ದೆ.
ಹ್ಮ್.
ಅಂತ ಕೊರಿಯುವ ಚಳಿ ಒಳಗ ಇಬ್ಬನಿ ಬಿದ್ದಿತ್ತು. ಯಾವ್ದು ಲೆಕ್ಕಿಸದೆ ತಣ್ಣೀರ್ ಸ್ನಾನ ಮಾಡಿ ತಣ್ಣೀರ್ ಸ್ನಾನ ಮಾಡಿ ಅಂತ ಚಳಿ ಒಳಗನ ನಾಲ್ಕು ಲಕ್ಷ ಜನದೊಳಗ ನುಗ್ಗಿಬಿಟ್ಟೆ ನಾನು.
ಹ್ಮ್.
ದರ್ಶನಕ್ಕೆ ಹೋದೆ ನಾನು. ಯಾಕಂದ್ರೆ ಸಾಮಾನ್ಯರ ಜೊತೆ ಸಾಮಾನ್ಯವಾಗಿ ನಾನು ಬೆರೆತ್ಕೊಂಡು ನಾನು ದರ್ಶನಕ್ಕೆ ತಗೊಂಡು ಹೋದೆ. ನನಗೆ ಅವರು ಇನ್ವಿಟೇಷನ್ ಕೊಟ್ಟಾರ, ಇವ್ರ ಆಹ್ವಾನ ಪತ್ರಿಕೆ ಅನ್ನೋದು ಮುಖ್ಯ ಅಲ್ಲ. ಯಾಕಂದ್ರೆ ಅವರವರೇ ಕೆಲಸದಲ್ಲಿ ಅವರವರೇ ಒಂದು ಒತ್ತಡ ಇರ್ತೈತಲ್ಲ, ನನ್ಗೆ ಅದ್ ಯಾವ್ದನ್ನು ಇಲ್ಲ, ಅವ್ರೆಲ್ಲರೂ ಗೌರವಿಸ್ತೇನೆ, ಪ್ರೀತಿಸ್ತೇನೆ. ಆದ್ರೆ ಎಲ್ಲರೂ ಸಂಭ್ರಮ ಪಡುವಂತ ವಿಷಯ ಅಲ್ಲ. ಹಾಗಾಗಿ ಆ ನಾಲ್ಕು ಲಕ್ಷದ ಜನರ ಜೊತೆ ಬೆರೆತ್ಕೊಂಡು ದರ್ಶನಕ್ಕೆ ಹೋದೆ. ಒಳ್ಳೆ ದಿವ್ಯವಾದ ಪರಮಾತ್ಮನ ಎಂತ ದರ್ಶನ ಆತಂದ್ರೆ ಖುಷಿ ಆಯ್ತು, ನನ್ನ ಜೀವನ ಸ್ವಾರ್ಥ ಆತ ಅಂತ ಈ ಯಾತ್ರೆನ ಸುವರ್ಣ ಅಕ್ಷರದಲ್ಲಿ ಬರ್ದಿಡ್ಬೇಕು ನಾನು.
ಓಕೆ,
ಬಹಳ ಅಷ್ಟು ಖುಷಿ ಆಗ್ತದೆ, ಹೆಮ್ಮೆಯಿಂದ ಹೇಳಿಸ್ತೇನೆ. ಎದೆ ತಟ್ಟಿ ಸದ್ಯ ಸರ್, ರಾಮನ ದರ್ಶನ ತಗೊಂಡ್ನಲ್ಲ, ಅದೇ ಒಂದು ದೊಡ್ಡ ಸಂಕಲ್ಪನ.
ಏನ್ ನಿಮ್ಮ ಸಂಕಲ್ಪ ಏನ ಏನಿತ್ತು ಸಂಕಲ್ಪ ಏನಿತ್ತು ನಿಮ್ಗೆ? ಓಕೆ, ಮತ್ತೆ ಅಭಿಯಾನ ಮಾಡಿದ್ರಲ್ಲ, ಏನದು ಜಾಗೃತಿ ಅಭಿಯಾನ?
ಅಭಿಯಾನ ಅಂದ್ರೆ ಅಭಿಯಾನ ಈಗ ಮಾಡ್ತಾ ಇಲ್ಲ ನಾನು. ಸುಮಾರು ಹದಿನೈದು ಹದಿನಾರು ವರ್ಷ ಆಯ್ತು ನಾನು ಕಳಸಾ ಬಂಡೂರಿ ಮಹದಾಯಿ ಹೋರಾಟ ಬಹಳ ದೂರಾಗಿ ಜೋರಾಗಿ ನಡೀತಾ ಇತ್ತು. ಆ ಸಂದರ್ಭದಲ್ಲಿ ನಾನು ಒಂದ್ಸಲ ತಿರುಪತಿಗೆ ಹೋಗಿದ್ದೆ. ಅಲ್ಲಿ ಅಲ್ಲಿ ನೋಡ್ತಕ್ಕಂಥ ಸ್ಥಳದಲ್ಲಿ ಮಹಾತ್ಮ ಗಾಂಧೀಜಿಯ ವೇಷಧಾರಿಯಾಗಿ ನಿಂತ್ಕೊಂಡಿದ್ರು, ಬಣ್ಣ ಸಿಲ್ವರ್ ಕಲರ್ ಹಾಕಿ ನಿಂತಿದ್ರು. ನಂದು ಅವಾಗ ಸಣ್ಣದೊಂದು ಹೋಟೆಲ್ ಇತ್ತು, ಹತ್ತು ರೂಪಾಯಿ ಉಪಹಾರ ಎರಡು ರೂಪಾಯಿ ಚಹಾ ಕೊಡ್ತಿದ್ದೆ. ಬಂದೆ ಊರಿಗೆ, ನಾನು ತಲೆಗೆ ಬಂದಿದ್ದೆ ಪಟ್ಟಂತ ಮಹಾತ್ಮ ಗಾಂಧೀಜಿಯವ್ರ ವೇಷ ಹಾಕೊಂಡೆ. ಕಳಸಾ ಬಂಡೂರಿ ಮಹದಾಯಿ ಹೋರಾಟ ಒಂದು ರೈತರ ಒಳಿತಿಗಾಗಿ, ರೈತರ ಕುಲಕ್ಕೆ, ನಮಗೆ ದೇಶಕ್ಕೆ ಅನ್ನ ರೈತರನ್ನ ನಾವು ಸ್ಮರಿಸ್ಬೇಕಲ್ಲ, ಅವ್ರಿಗೆ ಒಂದಿಷ್ಟು ಬೆನ್ನೆಲುಬಾಗಿ ನಿಲ್ಬೇಕಲ್ಲ. ಆ ಹೋರಾಟದಲ್ಲಿ ಗಾಂಧೀಜಿ ವೇಷವನ್ನ ಬಣ್ಣ ತೊಟ್ಟು ಮೂವತ್ತೈದು ಕಿಲೋಮೀಟರ್ ಪಾದಯಾತ್ರೆ ಮೊಟ್ಟ ಮೊದಲನೇ ನರಗುಂದ ಮಾಡಿದೆ ನಾನು.
ಓಕೆ
ಅಲ್ಲಿಂದ ಶುರುವಾಯ್ತು ಈ ಗಾಂಧೀಜಿಯ ಬಣ್ಣ ಅಭಿಯಾನ ಶುರುವಾಯ್ತು ನಂದು.
ಓಕೆ ಓಕೆ
ಹಂಗೆ ಮಾಡ್ತಾ ಮಾಡ್ತಾ ಪರಿಸರ ಕಪ್ಪದ ಗುಡ್ಡದಲ್ಲಿ ಹೋರಾಟ ಮಾಡ್ತಾ ಇದ್ರು.
ಮತ್ತೆ
ಗದಗಿನ ತೋಟದ ಲಿಂಗೈಕ್ಯ ತೋಟದ ಸಿದ್ಧಲಿಂಗ ಮಹಾಸ್ವಾಮೀಜಿಗಳ ಒಂದು ಮಹಾತ್ಮ ಗಾಂಧೀಜಿ ಸರ್ಕಲ್ದಲ್ಲಿ ಮಾಡ್ತಾ ಇದ್ರು. ಆ ಮೂರು ದಿನ ಅವ್ರ ಹತ್ರ ಒಳಗೂ ಕೂಡ ಸುಮಾರು ಐದು ತಾಸು ನಿಂತ್ಕೊಂಡು ಅಲ್ಲಿ ಕೂಡ ಹೋರಾಟ ಮಾಡಿದ್ದೀನಿ ಯಶಸ್ವಿಯಾಗಿ.
ಹ್ಮ್
ಆಮೇಲೆ ಸಾಕಷ್ಟು ಪರಿಸರ ಬಗ್ಗೆ ಅಭಿಯಾನ ಮಾಡಿದ್ದೀನಿ. ಡೆಲ್ಲಿ ಕರೋನಾ ಸಮಯದಲ್ಲಿ ಡೆಲ್ಲಿ ಪಾದಯಾತ್ರೆ ಮಾಡಿದ್ದೀನಿ, ಸಾಕಷ್ಟು ಮಾಡ್ತಾ ಇದ್ದೀನಿ.
ಓಕೆ
ಆಮೇಲೆ ದಯವೇ ಧರ್ಮದ ಮೂಲವಯ್ಯ ಅಂತ ಹೇಳ್ತೀವಿ, ಪ್ರಾಣಿಗಳ ಮೇಲೆ ದಯ ತೋರಿ ಅಂತ ಹೇಳ್ತೀವಿ. ನಾವು ಯಾರು ನೋಡೋದೇ ಇಲ್ಲ. ದಾರಿಯಲ್ಲಿ ಸಾಕಷ್ಟು ಆಕ್ಸಿಡೆಂಟ್ ಆಗಿ ಸತ್ತಿರ್ತವೆ. ಮನುಷ್ಯ ಸತ್ರ ಎಲ್ಲಾರು ಬರ್ತಾರೆ, ಡಾಕ್ಟರ್ ಬರ್ತಾರೆ, ಪೊಲೀಸರು ಬರ್ತಾರೆ, ಎಲ್ಲಾರು ಬರ್ತಾರೆ. ಪ್ರಾಣಿ ಯಾರು ಬರೋಲ್ರಿ. ಪ್ರಾಣಿಯನ್ನು ತೆಗೆದು ಹಾಕ್ತಾ ಇದ್ವಿ. ಸುಮಾರು ಮೊನ್ನೆ ಅಯೋಧ್ಯಕ್ಕೆ ಹೋಗ್ಬೇಕಾದ್ರೆ ಎಪ್ಪತ್ತೇಳು ಪ್ರಾಣಿ ತೆಗೆದು ಹಾಕಿದೆ ನಾನು.
ಓಕೆ ಓಕೆ
ಯಾಕಂದ್ರೆ ತೆಗಿಬೇಕು, ಮಾಡ್ಬೇಕು, ಅವುಗಳ ಮೇಲೆ ಕರುಣೆ ತೋರ್ಬೇಕಾದ್ರೆ ಭ್ರೂಣ ಹತ್ಯೆ ನಿಲ್ಲಿಸ್ಬೇಕು. ನನ್ನ ಸಂಕಲ್ಪ, ಮಹಾತ್ಮ ಗಾಂಧೀಜಿ ಸಂಕಲ್ಪ ಕೂಡ ಅದೇ ಇದೆ.
ಹ್ಮ್
ಈ ದೇಶ ಮದ್ಯಪಾನ ಮುಕ್ತ ದೇಶ ಆಗ್ಬೇಕು. ಮೊಟ್ಟ ಮೊದಲು ನಂದು ಅದೇ ಗುರಿ ಇದೆ.
ಓಕೆ,
ಮೊಟ್ಟ ಮೊದಲನೇದಾಗಿ ಮದ್ಯಪಾನ ಮುಕ್ತ ದೇಶ ಆಗ್ಬೇಕು ಅಂದಾಗ ಮಾತ್ರ ನಮ್ಮ ದೇಶ ಸಮೃದ್ಧ ದೇಶ ಆಗ್ತದೆ, ಬಲಿಷ್ಠ ರಾಷ್ಟ್ರ ಆಗ್ತದೆ. ಯುವಕರಿಗೆ ಒಂದು ಮಾತು ಕರೆ ಕೊಟ್ಟಿದ್ರು ಸ್ವಾಮಿ ವಿವೇಕಾನಂದರು, ಏಳ್ರಿ ಎದ್ದೇಳ್ರಿ ಗುರಿ ಮುಟ್ಟು ತನಕ ನಿಲ್ಲದಿರಿ ಅಂದಿದ್ರು. ಅದಕ್ಕೆ ಯುವಕರನ್ನ ಎಚ್ಚರಿಸ್ಬೇಕು. ಯುವ ಪೀಳಿಗೆಗೆ ನಾವ್ ಏನಾದ್ರು ಉಳಿಸ್ಬೇಕು, ನೀರು ಉಳಿಸ್ಬೇಕು, ಮಣ್ಣು ಉಳಿಸ್ಬೇಕು, ಭ್ರೂಣ ಹತ್ಯೆ ನಿಲ್ಲಿಸ್ಬೇಕು. ಭ್ರೂಣ ಹತ್ಯೆ ಮಹಾಪಾಪ, ಅದನ್ನು ನಿಲ್ಲಿಸ್ಬೇಕು. ಹೆಣ್ಮಕ್ಳನ್ನ ಓದಿಸ್ಬೇಕು, ಹೆಣ್ಮಕ್ಳನ್ನ ಉಳಿಸ್ಬೇಕು, ನಮ್ಮ ಮಕ್ಕಳನ್ನು ಕೂಡ ಬೆಳೆಸ್ಬೇಕು, ಬಹಳ ಚೆನ್ನಾಗಿ ಬೆಳೆಸ್ಬೇಕು. ಗಂಡ್ ಮಕ್ಕಳಿರ್ಲಿ ಹೆಣ್ಮಕ್ಳಲ್ಲಿ ಒಟ್ಟಾರೆ ಎಲ್ಲರನ್ನು ಓದಿಸ್ಬೇಕು, ಎಲ್ಲರನ್ನು ಬೆಳೆಸ್ಬೇಕು ಅನ್ನೋ ಸಂಕಲ್ಪ ಕೂಡ ಇದೆ. ಹಾಗೆ
ಯುವಕರಿಗೇನು?
ಯುವಕರಿಗೇನು?
ಯುವಕರಿಗೆ ಹೇಳಿದ್ವಲ್ಲ, ಯುವಕರನ್ನು ಎಚ್ಚೆತ್ಕೋಬೇಕು. ಒಂದು ಒಳ್ಳೆ ಕೆಲಸ ಮಾಡೋರ್ಗೆ ಸ್ಫೂರ್ತಿ ಕೊಡ್ಬೇಕು. ಕಡೆಗೆ ನೀವು ಮಾಡಕ್ ಆಗ್ಲಿಲ್ಲ ಅವ್ರಿಗೊಂದು ಸ್ಪಂದಿಸ್ಬೇಕು. ಹೋಗೋರ್ಗೆ ನಿಮ್ಗೆ ಒಳ್ಳೇದಾಗ್ಲಿ. ಈಗ ನೋಡ್ರಿ, ನನ್ಗ ಬಸ್ ಸ್ಟ್ಯಾಂಡ್ ಅಲ್ಲಿ ಬಾಕ್ಳೆಯವ್ರು ಕರೆಸಿ, ಬಾಬು ಬಾಕ್ಳೆಯವ್ರು ಕರೆಸಿ ನನ್ನ ಪಾದ ಪೂಜೆ ಮಾಡ್ಕೊಂತಾರಲ್ಲ, ಇಂಥ ಯುವಕರಿಗೆ ಒಂದು ಸ್ಫೂರ್ತಿ ಆಗ್ತಲ್ಲ, ಅವ್ರು ನನ್ನ ದೇಶಕ್ಕೆ ಪರಿಚಯಿಸ್ತಾ ಇದಾರಲ್ಲ, ಹಿಂಗ ಸಂಘಟನೆ ಎಚ್ಚೆತ್ಕೋಬೇಕು.
ಹ್ಮ್
ದೇಶಕ್ಕೆ ನಾವು ಏನಾದ್ರೂ ಒಂದು ಕೊಡುಗೆ ಕೊಡ್ಬೇಕು ಅನ್ನುವಂತ ಯುವಶಕ್ತಿ ಬೆಳಿಬೇಕು. ಅಂದಾಗ ಮಾತ್ರ ಅವ್ರಿಗೆ ಕೋಟಿ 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 ನಮನಗಳನ್ನು ಸಲ್ಲಿಸ್ತೇನೆ ಯುವಕರಿಗೆ. ನೀವು ಹೇಳ್ರಿ, ಎದ್ದೇಳ್ರಿ, ನಾವು ನಿಮ್ಮ ಜೊತೆಗಿದ್ದೇವೆ, ನೀವು ನಮ್ಮ ಜೊತೆಗಿರಿ, ನಾವೆಲ್ಲರೂ ಒಂದು ಬಲಿಷ್ಠ ರಾಷ್ಟ್ರವನ್ನು ಕಟ್ಟೋಣ. ಮಹಾತ್ಮ ಗಾಂಧೀಜಿ ಸಂಕಲ್ಪ ಅದೇ ಇತ್ತು, ಗ್ರಂಥ ಭಾರತ್, ಮಹಾನ ಭಾರತ್, ಹಸಿರು ಭಾರತ್, ಸ್ವಚ್ಛ ಭಾರತ್, ಎಲ್ಲ ಸಮೃದ್ಧ ಭಾರತಕ್ಕಾಗಿ ನಾವೆಲ್ಲರೂ ಶ್ರಮಿಸೋಣ, ಒಟ್ಟಿಗೆ ಆ, ದುಡಿಯೋಣ, ದೇಶವನ್ನ ಕಟ್ಟೋಣ, ನಾವು ದೇಶವನ್ನ ಅಳಿಯೋಣ, ಪ್ರೀತಿಯಿಂದ ಬದುಕೋಣ. ಶಿರಹಟ್ಟಿ ಫಕೀರಸ್ವಾಮಿ ನಮ್ಮ ಮನೆದೇವ್ರ ಅಲ್ಲಿ ಒಂದು ಸಂದೇಶ ಹಾಕ್ಯಾರ, ಉಪ್ಪಿಂಡ ಮನೆಗೆ ದ್ರೋಹ ಬಗೆಬಾರ್ದು. ಇನ್ನೊಂದು ಎರಡನೇದು ಏನಪ್ಪಾ ಅಂದ್ರ ಪ್ರೀತಿ ಮಾಡು, ದ್ವೇಷ ಬಿಡು. ಮೊದಲ ದ್ವೇಷ ಬಿಡು ಅಂತ ಹಾಕ್ಯಾರ ಅವ್ರು, ದ್ವೇಷ ಬಿಡು ಪ್ರೀತಿ ಮಾಡು ಅಂತ ಹಾಕ್ಯಾರ. ಅದಕ್ಕೆ ನಾ ಮೊದಲು ಪ್ರೀತಿ ಮಾಡು, ದ್ವೇಷ ಬಿಡು ಅಂತ ಹಾಕ್ಯಾರ. ಮೊದಲ ಪ್ರೀತಿ ಮಾಡ್ಬಿಡು, ದ್ವೇಷ ಬಿಟ್ಬಿಡು, ಹೌದಲ್ಲ? ಪ್ರೀತಿಯಿಂದ ನಾವೆಲ್ಲರೂ ಅಣ್ಣ ತಮ್ಮಂದಿರ್ತಾರ ಈ ಭಾರತ ಭಾರತ ದೇಶದಲ್ಲಿ ಬದುಕೋಣ. ಬೇರೆಯವರ ತಪ್ಪನ್ನ ಹುಡುಕೋದ್ ಬೇಡ, ಯಾಕಂದ್ರೆ ತಪ್ಪುಗಳು ಸಾಕಷ್ಟು ಎಲ್ಲರೂ ಮಾಡೇ ಮಾಡ್ತಾರ. ನಮ್ಮ ತಪ್ಪುಗಳನ್ನ ನಾವು ತಿದ್ಕೊಂಡ ಒಳ್ಳೆ ರೀತಿಯಾಗಿ ಬದುಕಿ ಸಮಾಜಕ್ಕಾಗಿ ಏನಾದ್ರು ಒಂದು ಕೊಡುಗೆಯನ್ನು ಮಾಡಿ ನಾವು ನಿರ್ಗಮಿಸೋಣ ಅನ್ನೋದು ಒಂದೇ ನನ್ನ ತತ್ವ.
ಓಕೆ, ಅಯೋಧ್ಯೆ ಹೋಗಿದ್ರಲ್ಲ, ಅಯೋಧ್ಯೆ ಹೆಂಗಿದೆ?
ಹಾ, ಅಯೋಧ್ಯೆ ಹೇಳಿದಾರೆ ಸರ್, ನನ್ಗೆ ಐದುನೂರು ವರ್ಷದ ಇತಿಹಾಸದೊಳಗ ಮತ್ತೆ ಶ್ರೀರಾಮ ಅಲ್ಲಿ ಪ್ರಾಣ ಪ್ರತಿಷ್ಠಾಪನೆ ಉದ್ಘಾಟನೆ ಆಗಿ ಅಲ್ಲಿ ಏನ್ ಕಂಗೊಳಿಸ್ತಾ ಇದ್ದಾನಲ್ಲ ರಾಮ, ನಿಜವಾಗ್ಲೂ ರಾಮ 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 ಅನ್ಬೇಕು. ಅಷ್ಟೊಂದು ಬಹಳ ಅದ್ಭುತವಾಗಿದೆ.
ಪರಿಸರ ಹೆಂಗಿದೆ?
ಮನುಷ್ಯನಿಗೆ ಅಲ್ಲಿ ಹೋಗ್ಬಿಟ್ರೆ ಸ್ವರ್ಗ, ಅಳುವುದೇ ನರಕ, ನಗುವುದೇ ಸ್ವರ್ಗ.
ಸ್ವರ್ಗ. ಓಕೆ,
ಒಂದು ವಿಷ್ಣುವರ್ಧನ್ ಹಾಡು ನೆನಪಾಕೈತೆ ನನಗೆ.
ಹೌದು.
ಹಂಗ ರಾಮನ ಹತ್ರ ಹೋದ್ರ ಸ್ವರ್ಗದಾಗ ಹೋದಂಗಾಕೈತಿ. ಬಹಳ ಅದ್ಭುತ ಅದ್ರಿ. ಅದಕ್ಕ ಏನಾದ್ರೂ ಕಷ್ಟ ಕಾರ್ಪಣ್ಯಗಳಿದ್ದಾಗ, ಸಮಸ್ಯೆಗಳಿದ್ದಾಗ ನಾವು ಒಂದಿಷ್ಟು ಮನಸ್ಸಿಗೆ ನೆಮ್ಮದಿ ಬೇಕಂದ್ರೆ ಏನ್ ಮಾಡ್ಬೇಕು ಗೊತ್ತೇನ್ರಿ? ಹೋಗ್ಬೇಕಲ್ಲಿ ಕುತ್ಕೋಬೇಕು. ಅಲ್ಲಿ ಹೋಗ್ಲಿಕ್ಕಾಗ್ಲಿ ಅಂದ್ರೆ ಮನೆಯಲ್ಲೇ ಕುತ್ಕೊಂಡು ರಾಮ ರಾಮ ಅಂದ್ಬಿಟ್ರೆ ಜೀವನವೇ ಪಾವನ. ಅದಕ್ಕೆ ಮಹಾತ್ಮ ಗಾಂಧೀಜಿಯವರ ಬಾಳ ಸರ ಫಂಕ್ಷನ್ಗೆ ಹೋದ್ರೆ ರಾಮ ಅಂತಿದ್ರ, ಊಟ ಮಾಡ್ಬೇಕಂದ್ರ ರಾಮ ಅಂತಿದ್ರು, ಮಲಗ್ಬೇಕಾದ್ರು ಕೂಡ ರಾಮ ಅಂತಿದ್ರು. ಅವರ ಗುಂಡು ಹೊಡೆಸ್ಕೊಂಡು ಪ್ರಾಣ ಬಿಡ್ಬೇಕಾದ್ರು ಹೇ ರಾಮ ಅಂತೇಳಿ ಪ್ರಾಣ ಬಿಟ್ರಲ್ಲ, ಹೌದಲ್ಲ? ಅದಕ್ಕ ಆ ರಾಮನ್ನ ನಾವು ನೆನೆಸೋಣ, ಬಸವಾದಿ ಶಿವಶರಣು ಕೂಡ ನೆನೆಸೋಣ. ಒಟ್ಟ ನಮ್ಮ ಭಾರತ ದೇಶ ಸಮೃದ್ಧ ಭಾಷೆಗೆ ಏನಾದ್ರೂ ಮಾಡೋಣ ಅಂತ ನನ್ನ ಸಂಕಲ್ಪ.
ಮೂವತ್ತೊಂಬತ್ತು ದಿನದ ಪಾದಯಾತ್ರೆ ಖುಷಿ ಇದೆ ನಿಮ್ಗೆ?
ಖುಷಿ ಇದೆ ನನಗೆ.
ಆರೋಗ್ಯಕ್ಕೆ ಏನ್ ತೊಂದರೆ ಆಗಿಲ್ಲ?
ಆರೋಗ್ಯಕ್ಕೆ ಏನು ತೊಂದರೆ ಇಲ್ಲ.
ಮಧ್ಯೆ ಏನೋ ತೊಂದರೆ ಆಗ್ಲಿಲ್ಲ,
ಇನ್ನೂ ಹತ್ತು ಸಾವಿರ ನಡಿ ಅಂದ್ರೆ ನಡಿತೀನಿ, ಅಷ್ಟು ಎನರ್ಜಿ ಬಂದ್ಬಿಟ್ಟೈತೆ ಮತ್ತೆ ನಾನು ರಿಪೀಟ್ ಆಗಿ.
ಹೌದಲ್ಲ?
ಹಾ ರೀ.
ಹಾ, ಈಗ ನಿಮ್ಗೆ ಅಲ್ಲೆಲ್ಲ ಹೋದಾಗ ಗಾಂಧಿನ ಅಂತಿದ್ರ?
ಅಲ್ಲಿ ಕೂಡ ಬಾಪೂಜಿ ಅಂತಿದ್ರು, ಮಹಾರಾಜ್ ಅಂತಿದ್ರು.
ಬಾಪೂಜಿ. ಹ್ಮ್
ಅಲ್ಲಿ ಕೂಡ ಪಾದ ಪೂಜೆ ಮಾಡಿದಾರೆ ಸಾಕಷ್ಟು.
ಓಕೆ
ಕಾಲಿಗೆ ನಮಸ್ಕಾರ ಮಾಡಿದಾರೆ, ಉಡಿಸಿದಾರ, ತಿನ್ನಿಸಿದಾರ, ನಡೆಸಿದಾರ, ಆಶ್ರಯಿಸಿದಾರ, ಕಾಣಿಕೆನೂ ಕೊಟ್ಟಿದ್ದಾರೆ. ನಾನು ಕೂಡ ಒಂದೊಂದು ರಸ್ತೆದಲ್ಲಿ ಮಲಗಿದ್ದೇನೆ.
ಓಕೆ ಹಾ
ಯಾಕಂದ್ರೆ ಅದು ರಾಮನ ರಸ್ತೆ ಇರೋದು. ಎಲ್ಲಾರ ಮಲಗ್ಬೋದು, ಎಲ್ಲಾರು ಹೇಳ್ಬೋದು, ಏನಾರ ಯಾರ್ಯಾರು ಹೋಗ್ತಾ ಹೆಂಗೆ ಬಂದು ಏನೇನ್ ಸೇವೆ ಮಾಡ್ತಾರೆ ಯಾರಿಗ್ ಗೊತ್ತು.
ಹ್ಮ್
ರಾಮನ ಲೀಲೆ ಯಾರಿಗೂ ತಿಳಿದಿಲ್ಲ.
ಹೌದು.
ರಾಮ ನಿನ್ನ ಆಟ ಬಲ್ಲವನ್ ಯಾರ್ಯಾರು, ಯಾರ್ಯಾರು ಗುರುವೇ ನಿನ್ನಾಟ ಬಲ್ಲವನ್ ಯಾರ್ಯಾರು ಯಾರ್ಯಾರು ಹಾಡಕ್ ನೋಡ್ರಿ, ಶಿವನೇ ನಿನ್ನಾಟ ಬಲ್ಲವನ್ ಯಾರ್ಯಾರು. ಹಂಗ ರಾಮನ ಆಟ ಯಾರು ಬಲ್ಲವ್ರಿ?
ಹ್ಮ್
ಅದಕ್ಕ ಅವನ ಆಟ ಹೆಂಗೈತೆ ಹಂಗ ನಡೀಲಿ, ನಾವು ಆಡೋ ಗೊಂಬೆಗಳು ಮಾತ್ರ.
ಸರ್ಕಾರ ಏನಾದ್ರು ನಿಮ್ಮನ್ನ ಗಮನ ಹರಿಸಿ ಕರೆಸಿದ್ರ ಏನೋ?
ಸರ್, ಸರ್ಕಾರಕ್ಕೆ ಅವ್ರು ಬಿಟ್ಟು ವಿಚಾರ.
ಹಾ,
ಸರ್ಕಾರಕ್ಕೆ ನಾನು ಯಾವುದನ್ನು ನಿರೀಕ್ಷಿಸಿಲ್ಲ, ಯಾವುದನ್ನು ಅಪೇಕ್ಷಿಸಿಲ್ಲ. ನಾನು ಮಾತ್ರ ಸರ್ಕಾರಕ್ಕೆ ಬಹಳ ಹೆಮ್ಮೆ ಅಂತ ಹೇಳ್ತೇನೆ. ಇವತ್ತು ಪಕ್ಷ ಯಾವುದೇ ಇರಲಿ, ಇದರಲ್ಲಿ ರಾಜಕೀಯ ಬೇಡ. ಇದು ರಾಮ ಮಂದಿರ ಅಯೋಧ್ಯೆ ಉದ್ಘಾಟನೆ ಏನಿದೆಯಲ್ಲ, ಇದರಲ್ಲಿ ಯಾವುದು ಪಕ್ಷ ಭೇದ ಭಾವನೆ ಎಲ್ಲವನ್ನ ಮರ್ತ್ ತಣ್ಣಗ ಎಲ್ಲಾರು ಕೂಡಿ ಹೇ ರಾಮ್ ಜಯ ರಾಮ್ ಅಂದ್ಬಿಟ್ರೆ ಎಲ್ಲರೂ ಅವರ ಕುರ್ಚಿಗೆ ಒಂದು ದೊಡ್ಡ ಮಹತ್ವ ಬರ್ತದೆ, ಎಲ್ಲರಿಗೂ ಖುಷಿ ಆಗ್ತದೆ. ಯಾಕಂದ್ರೆ ರಾಜಕೀಯ ಬೇಡ ಇದ್ರೊಳಗ. ಯಾಕಂದ್ರೆ ನಾವು ಹೇಳಿಬಿಟ್ಟೇನೆ ಮೊದ್ಲ ನಿಮ್ಗೆ, ನಾವೆಲ್ಲರೂ ಅಣ್ಣ ತಮ್ಮಂದಿರು, ಭಾರತೀಯರು, ನಾವೆಲ್ಲರೂ ಭಾರತ ದೇಶದ ಮಕ್ಕಳು. ನಾವು ಏನಪ್ಪಾ ಅಂದ್ರೆ ಶ್ರೀರಾಮನ ಒಂದು ದರ್ಶನ ತಗೊಂಡು ಅವನ ನಾಮಸ್ಮರಣೆ ಮಾಡಿ ನಾವೆಲ್ಲರೂ ಪ್ರೀತಿಯಿಂದ ಬದುಕ್ಬಿಟ್ರೆ ಮುಗಿದು. ಅದೇ ಒಂದು ದೊಡ್ಡ ಅದೇ ಒಂದು ನಮ್ ದೊಡ್ಡ ಕೊಡುಗೆ.
ಓಕೆ ಓಕೆ ಮತ್ತೇನಾರು ಹೇಳೋದೈತೆ?
ಇನ್ನೇನ್ ಹೇಳ್ಬೇಕು ಸರ್, ನಾನು ಭಾಷಣಕಾರ ಅಲ್ಲ.
ಓಕೆ
ನಿಜ ಹೇಳ್ಬೇಕಂದ್ರೆ ಅವನ ನಾನ್ ಬರೀ ಏಳನೇ ಓದವ್ ನಾನು.
ಓಕೆ ನಿಮ್ಗೆ ಹೆಂಡತಿ ಮಕ್ಳು ಅದಾರ?
ನಾನು ಬಟ್ ಆ ನನ್ಗ ಅದಾಳ ಸೀತಾ ಮಾತ ಅದಾಳ ನನ್ಗ ಮನ್ಯಾಗ.
ಹೆಣ್ ಹ್ಮ್
ಆಕಿನೇ ಇವತ್ತು ಇಡೀ ದೇಶಕ್ಕ ನಾನು ಇವತ್ತೇನ ಹೊರಗೆ ಬರ್ತೇನೆ, ಬ ಇವತ್ತ ನಿಮ್ಮ ಮಾಧ್ಯಮದವ್ರ ಜೊತೆ ಬಂದ್ ಕೂತ್ ಮಾತಾಡ್ತೀನಿ ಅಂದ್ರ ಆಕಿ ನನ್ ಕಾ ಆಕಿನ ಕಾರಣ ಬರುತ್ತೆ. ಯಾಕಂದ್ರೆ ಮಹಾತ್ಮ ಗಾಂಧೀಜಿಯವ್ರಿಗೆ ಕಸ್ತೂರ್ಬಾ ಪ್ರೇರಣೆ ಆಗಿದ್ಲ. ನನಗೆ ಇವತ್ತ ನನ್ನ ಧರ್ಮ ಪತ್ನಿನೇ ಕಾರಣ.
ಏನು ಹೆಸರೇನು ಅವ್ರದ್ದು?
ನನ್ನ ಹೆಂಡತಿ ಹೆಸರು ಶಕುಂತಲ.
ಹಾ, ಮಕ್ಕಳು ಎಷ್ಟು ನಿಮಗೆ?
ಒಬ್ಬ ಮಗ ಅದನ ರಾಘವೇಂದ್ರ ಅಂತೇಳಿ, ಅವನು ಕಾಲೇಜ್ ಹೋಗ್ತಾನ್ರಿ.
ಓಕೆ. ಹಾ
ಹ್ಞೂನ್ರಿ. ನಾನು ಹೆಂಡತಿ ಊರಾಗದೇನ್ರಿ, ಕರ್ಕಿಗಟ್ಟಿ ಒಳಗ.
ಹಾ
ಆ ನಮ್ಮ ಅತ್ತಿಯಾರ ಅದಾರ, ನಮ್ಮ ಹಳೆಯಾರ ಅದಾರ.
ಓಕೆ
ಅವ್ರ ನಮ್ಮ ಹೆಣ್ಮಕ್ಳ ಅಲ್ಲಿ ಅತ್ತಿಯಾರ ಮನ್ಯಾಗ ಇರ್ತಾರ. ನಮ್ಮ ಹಳೆಯಾರ ನೋಡ್ಕೊತಾನ. ನನಗ ಒಂದ್ ಮನಿ ಹಾಕೊಟ್ರ ಆ ಮನ್ಯಾಗ ಇರ್ತೇನಿ.
ಓಕೆ
ನಾನು ಕೆಲಸ ಯಾವ್ದೇ ಇರ್ಲಿ ಒಟ್ಟು ಕೆಲಸ ಮಾಡ್ತೀನಿ, ಸಂಚಾರ ಇರ್ಲಿ ಇವತ್ತು ಏನೇ ಇರ್ಲಿ ಒಟ್ಟು ಕಾಯ್ಕೊಂಡು ಮಾಡ್ತೀನಿ. ಅದ್ರ ಜೊತೆಗೆ ಸಮಾಜ ಸೇವೆ ಅಂತ ಬಂದಾಗ ಎಲ್ಲ ಸೇರಿಸಿ ಎಲ್ಲಾರು ಯಾರು ಬೈದ್ರಿ ಏನ್ ಬಿಟ್ರಿ ಎಲ್ಲಾ ಬಿಟ್ಟು ನನಗ ಅವ್ರದ್ದು ಒಟ್ಟು ಅವ್ರದ್ದೊಂದು ಹಾರೈಕೆ ಇರ್ತದೆ ಅಂತ ಮಾಡ್ಬಿಡ್ತೀನಿ ನಾನು.
ಓಕೆ ಹ್ಮ್
ಆದ್ರೆ ಈ ಯಾತ್ರೆನ ನಮ್ಮ ಊರಾಗೂ ಕೂಡ ಕರ್ಕಿಗಟ್ಟಿ ಒಳಗ ಆರತಿ ತಾಟು ತಗೊಂಡ್ ಬಂದ್ರು.
ಹ್ಮ್
ನಮ್ಮ ಬೇರೆಟ್ಟಿ ಶಾಂತಲಿಂಗ ಸ್ವಾಮೀಜಿ ಅವರ ಪುಣ್ಯಾತ್ಮರು ಬಂದ್ರ ಅವರು ಇದನ್ನ ನೋಡಿ ಬಹಳ ಹೆಮ್ಮೆ ಪಟ್ರೆ.
ಹ್ಮ್
ಅವರ ನೇತೃತ್ವದೊಳಗ ಈ ಯಾತ್ರೆ ಶುರುವಾಯ್ತು.
ಓಕೆ
ನಮ್ಮೂರ ಎಲ್ಲಾ ಗ್ರಾಮಸ್ಥರು ಕೂಡಿ ಹಳೆ ಹೃದಯ ತುಂಬಿ ಹಾರೈಸಿ ಜಯಘೋಷಣೆ ಮಾಡಿ ನನ್ನ ಹೆಜ್ಜೆ ಹೆಜ್ಜೆಗೂ ಹೆಜ್ಜೆ ಹಾಕಿ ನನ್ನ ಹೃದಯ ಕಳಿಸ್ಕೊಟ್ರು. ಬರುವ ಕೂಡ ಬರ್ಮಾಡ್ಕೊಂಡ್ರು. ಇಡೀ ಊರನ್ನ ಮೆರವಣಿಗೆ ಮಾಡಿ ಒಳ್ಳೆ ರೀತಿಯಾಗಿ ಸ್ವಾಗತ ಮಾಡ್ಕೊಂಡು ವಸ್ತ್ರ ಮಾಡಿದಾರ, ಶಾಲ್ ಹಾಕಿದಾರ. ಅವ್ರಿಗೆ ನಾನು ಏನೂ ಕೊಡಕ್ಕಾಗಲ್ಲ ಅಂತ ಪುಣ್ಯಾತ್ಮರು ದೊಡ್ಡ ಸೇವೆ ಸಲ್ಲಿಸಿದಾರ.
ಓಕೆ
ಅವರಿಗೂ ಕೂಡ ಕೋಟಿ ಕೋಟಿ ಈ ಮಾಧ್ಯಮದ ಮುಖಾಂತರ ನಾನು ವಂದನೆಗಳು ಹೇಳ್ತೇನೆ. ಇಡೀ ಜಗತ್ತಿಗೆ ನನಗೆ ಯಾರ್ಯಾರು ಯಾರ್ಯಾರು ಆಶ್ರಯ ಕೊಟ್ಟಾರ, ಯಾರ್ಯಾರು ಮಾತಾಡ್ಯಾರ, ಎಲ್ಲಾ ಹೃದಯಗಳಿಗೆ ನನ್ನ ತಲೆ ಬಾಗಿದ ಬಾಗಿದ ತಲೆ ಮುಗಿದ ಕೈಯಾಗಿರುವಂತ ಬಸವಣ್ಣ ಏನ್ ಹೇಳ್ಯಾರಲ್ಲ ಹಂಗ ಅವರಿಗೆ ಕೋಟಿ ಕೋಟಿ ನಮನಗಳನ್ನು ಸಲ್ಲಿಸ್ತೀನಿ. ಎಲ್ಲರಿಗೂ ಜೈ ಶ್ರೀರಾಮ್.
ಓಕೆ.
ಕೇಳಿದ್ರಲ್ಲ ಮುತ್ತಣ್ಣವರ ಮಾತುಗಳು. ಮೂವತ್ತೊಂಬತ್ತು ದಿನ ಅವರ ಪ್ರಯಾಣ, ಎಲ್ಲರೂ ಸಹಕಾರ ಕೊಟ್ಟಿದ್ದಾರೆ, ಇನ್ನೂ ಹೃದಯವಂತರಿದ್ದಾರೆ, ಆ ಮಾತುಗಳನ್ನು ಹೇಳಿದ್ದಾರೆ. ಅವ್ರ ಉದ್ದೇಶ ಒಂದೇ, ಈ ಶ್ರೀರಾಮನ ಜಪ ಆಗಬೇಕು, ಶ್ರೀರಾಮನ ನಾಡಾಗಬೇಕು. ಗಾಂಧೀಜಿಯವರು ಹೇಳಿದ್ದಾರೆ ರಾಮರಾಜ್ಯ ಆಗಬೇಕು ಅಂತ. ಬಹಳಷ್ಟು ಉದ್ದೇಶ ಒಳ್ಳೇದಿದೆ. ಅವರು ಮೂವತ್ತೊಂಬತ್ತು ದಿನಗಳ ಕಾಲ ಈ ಐವತ್ನಾಲ್ಕು ವಯಸ್ಸಿನಲ್ಲಿ ನಡೆದು ಎರಡು ಸಾವಿರ ಕಿಲೋಮೀಟರ್ ಹೋಗಿ ಬಂದಿದ್ದಾರೆ. ಖುಷಿ ಆಗ್ತಾ ಇದೆ. ಅವರ ದರ್ಶನನೂ ಕೂಡ ನಾವು ಅಯೋಧ್ಯೆ ನೋಡ್ದಂಗೆ, ರಾಮನ ದರ್ಶನ ಆದಂಗೆ. ಅವ್ರಿಗೆ ಇನ್ನಷ್ಟು ಮತ್ತಷ್ಟು ಶಕ್ತಿ ಸಿಗಲಿ, ಅವರ ಪಾದಯಾತ್ರೆಗಳು ಇನ್ನೂ ಮುಂದುವರಿಲಿ. ಅವ್ರಿಗೆ ಅಗತ್ಯವಾದದ್ದ ಸರ್ಕಾರ ವ್ಯವಸ್ಥೆ ಮಾಡಬೇಕು. ಇಂಥವ್ರನ್ನ ಅವ್ರಿಗೆ ಪ್ರಶಸ್ತಿಗಳನ್ನು ಕೊಡಬೇಕು, ಸನ್ಮಾನಿಸಬೇಕು, ಗೌರವಿಸಬೇಕು. ಅಂದರೆ ಇಂಥವ್ರ ಸಂಖ್ಯೆ ಹೆಚ್ಚಾಗತ್ತೆ, ಸಾತ್ವಿಕರ ಸಂಖ್ಯೆ ಹೆಚ್ಚಾಗಬೇಕು. ಆ ಸ್ನೇಹಮಯ ಜೀವನ ಮತ್ತೆ ಸರ್ಕಾರದ ವ್ಯವಸ್ಥೆ, ಪ್ರಚಾರ, ಜಾಗೃತಿ ಮೂಡಿಸುವಂಥವ್ರು ಹೆಚ್ಚಾಗಬೇಕು ಅಂತ. ಈಗ ಅದು ಕಡಿಮೆ ಇದೆ. ಅವ್ರು ಹೇಳಿದ್ದಾರೆ ಯುವಕರು ಮುಂದಾಗಬೇಕು ಅಂತ. ಎಲ್ಲಿದೆ ಯುವಕರಲ್ಲಿ ಭಕ್ತಿ, ದೇವರು, ಭಯ ಇದೆಲ್ಲ ಹೋಗ್ತಾ ಇದೆ. ಸೊ ಇಂಥವ್ರು ಪಾದಯಾತ್ರೆ ಮೂಲಕ ಒಂದು ಹೊಸ ಅಲೆಯನ್ನು ಹುಟ್ಟಾಕುವಂಥ ವ್ಯವಸ್ಥೆ. ಮುತ್ತಣ್ಣವರಿಗೆ ಇನ್ನಷ್ಟು ಶಕ್ತಿ ಬರಲಿ, ಅವ್ರಿಗೆ ಅವ್ರ ಬಗ್ಗೆ ಸರ್ಕಾರ ಆ ಗಮನ ಹರಿಸ್ಲಿ ಅಂತ ಹೇಳ್ತಾ
ನಾನು ಇನ್ನೊಂದು ಮಾತು ಹೇಳ್ಬೇಕು ನಿಮ್ಗೆ, ಯಾಕಂದ್ರೆ ಬಹಳ ನೋವಾಯ್ತು ಈಗ ನೆನಪ ನೆನಪಿಸ್ಕೊಂಡೆ. ನಾವು ಏನಾದ್ರೂ ಮಣ್ ನಾವು ಸತ್ತಾಗ ಈ ಮಣ್ಣಾಗ ಮುಚ್ಚಿಬಿಟ್ರೆ ಕೊಳತು ಹೋಗ್ಬಿಡ್ತೈತಿ, ಸುಟ್ರೆ ಬೂದಿ ಆಗಿ ಹೋಗ್ಬಿಡ್ತೈತಿ. ಅದಕ್ಕೆ ನಾವು ಮತ್ತೊಬ್ಬರ ಬಾಳಿಗೆ ಬೆಳಕು ಹಾಕ್ಬೇಕಂದ್ರ ಕಣ್ಣುಗಳನ್ನ ದಾನ ಮಾಡ್ಬೇಕು, ದೇಹವನ್ನ ದಾನ ಮಾಡ್ಬೇಕು. ಆಗ್ಲೇ ನಾನು ಐವತ್ತೇಳನೇ ಬಾರಿ ರಕ್ತದಾನ ನಿನ್ನೆ ಕೂಡ ತೋಟದಾರ ಮಠದ ಶಿರೋಳ ಜಾತ್ರೆಯಲ್ಲಿ ಕೂಡ ಮಾಡಿದೆ. ಐವತ್ತಾರನೇದು ತಮಿಳುನಾಡು ರಾಜ್ಯದೊಳಗ ಮದುರೆಯಲ್ಲಿ ಕೂಡ ಮಾಡಿದೆ ನಾನು. ಯಾಕಂದ್ರೆ ರಕ್ತದಾನ ಕೂಡ ಬಹಳ ಶ್ರೇಷ್ಠ ಅಂತಾರೆ, ಅದಕ್ಕೆ ಮಾಡ್ಬೇಕು. ಯಾಕಂದ್ರೆ ಮತ್ತೊಬ್ಬರ ಬಾಳಿಗೆ ಏನೇನೋ ಕಷ್ಟ ಕಾರ್ಪಣ್ಯಗಳಿರ್ತಾವ ಅಂತ ಸಮಯದಲ್ಲಿ ಅವ್ರಿಗೆ ಒಂದಿಷ್ಟು ಅನುಕೂಲ ಆಗ್ತದಲ್ಲ, ಆ ದೇಹದಾನ ಕೂಡ ಮಾಡೋದ್ರಿಂದ ಒಳ್ಳೆ ಒಂದು ಒಳ್ಳೆ ಕೊಡುಗೆ ಅಂತ ಅನಿಸುತ್ತೆ. ಅದಕ್ಕೆ ನಾನು ನನ್ಗೂ ನಮ್ಮ ಊರಲ್ಲಿ ಪಕ್ಕದ ಊರು ಮೆಣಸಿಗೆ ಗ್ರಾಮದಲ್ಲಿ ಒಬ್ರು ಕುಲಕರ್ಣಿ ಅನ್ನೋರು ಆ ಅವರು ದೇಹದಾನ ಬರ್ಸಿದ್ರು. ಅದನ್ನ ನನಗೆ ಪ್ರೇರಣೆ ಆಗಿ ಅದನ್ನು ಕೂಡ ನಾನು ಮಾಡಿದ್ದೀನಿ. ಇಲ್ಲೇ ಗದಗ ವೈದ್ಯಕೀಯ ವಿದ್ಯಾಲಯಕ್ಕೆ ಎರಡ್ ಸಾವಿರದ ಹದಿನೇಳರಲ್ಲಿ ಕೂಡ ನಾನು ದೇಹದಾನ ಬರ್ಸ್ಬಿಟ್ಟಿದ್ದೀನಿ.
ಓಕೆ ಓಕೆ
ಅದಕ್ಕೆ ನಿಮ್ಗೆ ಮಾಧ್ಯಮದ ಕೂಡ ಅದು ಕೂಡ ತಿಳಿಸ್ಬೇಕಾಗ್ತದೆ. ಎಲ್ಲರಿಗೆ ಅದು ಹ್ಮ್ ಸ್ವಲ್ಪ ಪರಿಚಯ ಆಗ್ಬೇಕು, ಸ್ಫೂರ್ತಿ ಆಗ್ಬೇಕು, ಮತ್ತೊಬ್ಬರಿಗೂ ಅವ್ರು ಅರ್ಥಕೊಂಡು ಆ ತರ ಅಳವಡಿಸ್ಕೊಂಡು ಹೋಗ್ಬೇಕು ಅನ್ನೋ ಉದ್ದೇಶ ಅಷ್ಟೇ.
ಸ್ಫೂರ್ತಿ ಆಗಲಿ. ಹ್ಮ್
ನಾನು
ನೋಡಿ, ಪಾದಯಾತ್ರೆ ಜೊತೆಗೆ ತಮ್ಮ ದೇಹದಾನ ಕೂಡ ಮಾಡಿದ್ದಾರೆ. ಅಂದ್ರೆ ಮೆಡಿಕಲ್ಗೆ ಬಹಳ ಅವಶ್ಯ ಆದ ದೇಹದಾನ ತಿಳಿದವ್ರು ಮಾಡ್ತಾರೆ. ರಕ್ತದಾನ, ನೇತ್ರದಾನ, ದೇಹದಾನ ಎಲ್ಲಕ್ಕಿಂತ ಸಮಾಧಾನ, ಕ್ಷಮಾದಾನ ಇವನ್ನ ಮುತ್ತಣ್ಣವ್ರು ಮಾಡ್ಕೊಂಡು ಬಂದಿದ್ದಾರೆ. ಅವ್ರಿಗೆ ಇನ್ನಷ್ಟು ಮತ್ತಷ್ಟು ಒಳ್ಳೇದಾಗ್ಲಿ. ನಮ್ಮ ಸ್ಟುಡಿಯೋಗೆ ಇವತ್ತು ಬಂದು ನಮ್ಮ ಜೊತೆಗೆ ಮಾತಾಡೋದಕ್ಕೆ ಆಸ್ಕ್ ನ್ಯೂಸ್ ಪರವಾಗಿ ನಿಮಗೆ ನಮಸ್ಕಾರ.
ನಮಸ್ಕಾರ ಸರ್, ಎಲ್ಲರಿಗೂ ನಮಸ್ಕಾರ sir.
Thank you.
ಹೃದಯಪೂರ್ವಕ ವಂದನೆಗಳು ನಿಮಗೆ ಮತ್ತೊಮ್ಮೆ.
Okay okay
ವಿಶೇಷವಾಗಿ ನಿಮ್ಮ ತಾಯಿಯವರನ್ನ ಬಹಳ ನೆನೆಸ್ತಾ ಇದೆ ನಾನು.
okay
ಆ ತಾಯಿಯವರು ನಮ್ಗೆ ತಿನ್ಸಿದಾರೆ, ಉಣಿಸಿದಾರೆ.
okay
ಯಾಕಂದ್ರೆ ಅವ್ರನ್ನೂ ಕೂಡ ಮರೆಯಬಾರ್ದು. ಇಂಥ ಸಮಯದಲ್ಲಿ ಆ ತಾಯಿಯವ್ರನ್ನ ಕೂಡ ನೆನೆಸ್ಬೇಕು ನಾವು.
okay okay thank you.
ಅದಕ್ಕೆ ಅವರಿಗೂ ಕೂಡ ಅನಂತ ಕೋಟಿ ವಂದನೆಗಳು, ನಿಮಗೆ ಕೂಡ ಎಲ್ಲರಿಗೂ ವಂದನೆಗಳು. ನಮಸ್ಕಾರ.
ನಮಸ್ಕಾರ.